ಟಾಕ್ಸಿಕ್ ಸೆಟ್ಗೆ ಯಶ್ ಬಿಗ್ ಎಂಟ್ರಿ ಅಂತೆ. ಎಲ್ಲರಿಗೂ Girmi Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತೇವೆ. ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ದೀರಿ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಮುಂಬೈ ಗೋರೆಗಾವ್ನ ಫಿಲಮ್ ಸೆಟ್ನಲ್ಲಿ ಸಿಟಿಯಲ್ಲಿ ಹೈ ವೋಲ್ಟೇಜ್ನ ಸಾಹಸ ದೃಶ್ಯದಲ್ಲಿ ಯಶ್ ಭಾಗಿಯಾಗಿದ್ದಾರೆ. ಕಠಿಣ ಸಾಹಸ ದೃಶ್ಯಗಳಲ್ಲೂ ಯಶ್ ಸ್ವತಃ ಅವರೇ ತೊಡಗಿಕೊಂಡಿದ್ದು, ಎಲ್ಲೂ ಡ್ಯೂಬ್ ಬಳಸಿಲ್ಲ ಎನ್ನಲಾಗಿದೆ. ಯಶ್ ಮತ್ತೆ ಟಾಕ್ಸಿಕ್ ಸೆಟ್ಗೆ ಸೇರಿಕೊಂಡಿದ್ದಾರೆ. ಮುಂಬೈ ಗೋರೆಗಾವ್ನ ಫಿಲಂ ಸೆಟ್ನಲ್ಲಿ ಸಿಟಿಯಲ್ಲಿ ಹೈ ವೋಲ್ಟೇಜ್ ಸಾಹಸ ದೃಶ್ಯ ಭಾಗಿಯಾಗಿದ್ದಾರೆ. ಕಠಿಣ ಸಾಹಸ ದೃಶ್ಯಗಳಲ್ಲೂ ಯಶ್ ಸ್ವತಃ ತೊಡಗಿಕೊಂಡಿದ್ದಾರೆ. ಎಲ್ಲೂ ಡ್ಯೂಪ್ ಬಳಸಿಲ್ಲ ಎನ್ನಲಾಗಿದೆ. ನಿರ್ದೇಶಕಿ ಗೀತು ಮೋಹನ್ ದಾಸ್ ಸಾರಥ್ಯದಲ್ಲಿ ನಡೆಯುತ್ತಿರುವ ಶೂಟಿಂಗ್ನಲ್ಲಿ ಯಶ್ ಜೊತೆ ತಾರಾ ಸುತಾರಿಯಾ, ಹುಮಾ ಖುರೇಷಿ, ಅಕ್ಷಯ್ ಒಬೆರಾಯ್ ಪಾಲ್ಗೊಂಡರು. ಮೂರು ವಾರಗಳ ಕಾಲ ಈ ಶೆಡ್ಯೂಲ್ ಮುಂದುವರಿಯಲಿದೆ. ಹತ್ತೊಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತಾರರಂದು ಈ ಸಿನಿಮಾ ಬಿಡುಗಡೆ ಆಗಲಿದೆ. ಸದ್ಯ ಯಶ್ ಅವರ ಟಾಕ್ಸಿಕ್ ಸಿನಿಮಾ ಮೇಲೆ ಸಾಕಷ್ಟು ನಿರೀಕ್ಷೆಗಳಿವೆ. ಓಕೆ ಗೈಸ್, ಮುಂದಿನ ಸಿಗೋಣ. Love you so much.